ನಮಸ್ಕಾರ ನನ್ನೆಲ್ಲ ಚಾಲಕ ಬಂಧು ಮಿತ್ರರೇ. ಇವತ್ತು ನಾನು ಹೇಳೋ ವಿಷಯ ಏನಂತ ಹೇಳಿದರೆ, ಇಷ್ಟು ದಿನ ನೀವೇನು ಒಂದು ಒನ್ ವೇಲಿ ನೀವು ಡ್ಯೂಟಿ ಮಾಡ್ತಾಯಿದ್ರಿ, ಇನ್ನು ಮುಂದೆ ನೀವು ಒನ್ ವೇಲಿ ಮಾಡುವಂಥ ಅವಶ್ಯಕತೆ ಇರಲ್ಲ. ಯಾಕೆಂದರೆ ಸರ್ಕಾರ ನಮಗೆ ಅಂತ ಒಂದು ರೇಟ್ ಕೊಟ್ಟಿದೆ. ಸೆಡನ್ ಗಾಡಿ ಆಗಿರ್ಬೋದು, ಇನೋವಾ ಆಗಿರ್ಬೋದು, ಟೆಂಪೋ ಟ್ರಾವೆಲರ್, ಇದಕ್ಕೆ ಅಂತ ಒಂದು ನಿಗದಿಯಾದ ಒಂದು ರೇಟ್ ಗೌರ್ಮೆಂಟಿಂದ ಕೊಟ್ಟಿದ್ದಾರೆ. ಇಪ್ಪತ್ನಾಲ್ಕು ರೂಪಾಯಿ ಸೆಡನ್ಗೆ ಇರುವಂಥದ್ದು. ಇದನ್ನು ನೀವು ಜಸ್ಟ್ ಇಷ್ಟೇ ಯೂಸ್ ಮಾಡಬೇಕಾಗಿದ್ದು. ಟೌನರ್ ಆ್ಯಪ್ ಅಂತ ಹೇಳ್ಬಿಟ್ಟು ಒಂದು ಆ್ಯಪ್ ಇದೆ, ಅದರಲ್ಲಿ ನಮಗೆ ಟೆಕ್ನಾಲಜಿ ಇವಾಗ ಫ್ರೀಯಾಗಿ ಕೊಡ್ತಾ ಇದ್ದಾರೆ. ಮುಂದಿನ ದಿನದಲ್ಲಿ ಅದು ಚಾರ್ಜ್ ಆಗುತ್ತೆ, ಇಲ್ಲಂತಲ್ಲ. ಬಟ್ ಓಲಾ ಊಬರ್ ಅಷ್ಟು ಚಾರ್ಜಸ್ ಆಗಲ್ಲ. ಬಟ್ ನೀವೇನು ಏನಂತ ಹೇಳಿದರೆ, ಇಲ್ಲಿ ಸರ್ಕಾರದ ರೇಟಲ್ಲಿ ನೀವು ದುಡಿತೀರ. ನಿಮ್ಮನ್ನು ಯಾರಾದರೂ ಫೋನ್ ಮಾಡಿಬಿಟ್ಟು ಇದು ಒನ್ ವೇ ಇದೆಯಪ್ಪ, ಬೆಂಗಳೂರು ಡ್ರಾಪು ಅಥವಾ ಮೈಸೂರು ಡ್ರಾಪ್ ಇದೆ ಅಂತ ಹೇಳಿದ್ರೆ, ನೀವು ಇಷ್ಟೇ ಹೇಳಿ, ನನಗೆ ಮೀಟ್ರ್ ಹಾಕ್ತೀನಿ, ಆ ಮೀಟ್ರಲ್ಲಿ ಎಷ್ಟು ಓಡ್ತದೋ ಎಷ್ಟು ಅಮೌಂಟ್ ಬರುತ್ತೋ ಅದನ್ನು ನನಗೆ ಕೊಟ್ಟರೆ ಸಾಕು ಅಂತ ಹೇಳಿ. ಯಾರು ಕೂಡ ಇನ್ನು ಮುಂದೆ ಒನ್ ವೇ ಹೊಡಿಲಿಕ್ಕೆ ನಿಲ್ಲಬೇಡಿ. ಇನ್ನು ಮುಂದೆ ನೀವು ದುಡಿಯೋಕ್ಕೆ ನೋಡಿ, ನೀವು ಬದಲಾಗಲಿಕ್ಕೆ ನೋಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Bye guys.